ಅಂತೂ ಇಂತೂ ಕೊನೆಗೂ ಬಿಗ್ ಬಾಸ್ ಮನೆಯ ಬೀಗ ಓಪನ್ ಆಗಿದೆ. ಗುಡ್ ನ್ಯೂಸ್ ಅಂತೂ ಏನೋ ಸಿಕ್ಕಿದೆ. ಎರಡು ದಿನಗಳ ಹೈಡ್ರಾಮದ ಬಳಿಕ ದೊಡ್ಡ ಮನೆಯ ಬೀಗ ಓಪನ್ ಆಗಿದೆ. ರಾತ್ರೋರಾತ್ರಿ ಓಪನ್ ಆಯ್ತು ಗೇಟ್ನ ಸೀಲ್. ಖಾಲಿ ಖಾಲಿಯಾಗಿದ್ದಂತಹ ಬಿಗ್ ಮನೆ ಈಗ ಮತ್ತೆ ಫುಲ್ ಆಗೋಗ್ಬಿಟ್ಟಿದೆ. ರಾತ್ರಿ ಗೇಟ್ ಓಪನ್ ಆಗಿದೆ. ಮುಂಜಾನೆ ಸ್ಪರ್ಧಿಗಳು ಈಗಾಗ್ಲೇ ಶಿಫ್ಟ್ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ವೀಕ್ಷಕರಿಗೆ ಕೊನೆಗೂ ಗುಡ್ ನ್ಯೂಸ್ ಸಿಕ್ಕಿದೆ. ಎರಡು ದಿನಗಳ ಹೈ ಡ್ರಾಮದ ಬಳಿಕ ದೊಡ್ಡ ಮನೆ ಬೀಗ ಓಪನ್ ಆಗಿದೆ. ನೋಡಿ, ನಿಯಮ ಉಲ್ಲಂಘನೆಯ ಕಾರಣಕ್ಕೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಜಾಲಿವುಡ್ ಮುಚ್ಚುವಂತೆ ಈ ಅಕ್ಟೋಬರ್ ಆರರಂದು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಸೂಚನೆಯನ್ನ ಕೊಟ್ಟಿದ್ರೂ ಕೂಡ ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಮಾಡದೇ ಇದ್ದಂತಹ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಕ್ಲೋಸ್ ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಯಿತು. ಎರಡು ದಿನಗಳ ಹೈಡ್ರಾಮದ ಬಳಿಕ ಇದೀಗ ಓಪನ್ ಆಗಿದೆ ಬಿಗ್ ಬಾಸ್ ಮನೆಯ ಬೀಗ. ಖಾಲಿ ಖಾಲಿಯಾಗಿತ್ತು ಬಿಗ್ ಬಾಸ್ ಮನೆಯ ಮಂದಿ ಎಲ್ಲರೂ ಕೂಡ ಹೊರಗಡೆ ಕಳುಹಿಸಲಾಗಿತ್ತು. ಇದೀಗ ಪ್ರತಿಯೊಬ್ಬರನ್ನು ಕೂಡ ಒಳಗಡೆ ಕಳುಹಿಸುವಂತಹ ಕೆಲಸಗಳಾಗ್ತಾ ಇದೆ. ಹತ್ತು ದಿನಗಳ ಕಾಲ ಗಡುವನ್ನ ನೀಡಲಾಗಿದೆ. ಈ ಹತ್ತು ದಿನಗಳ ಗಡುವಿನಲ್ಲಿ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಎಲ್ಲವನ್ನೂ ಕೂಡ ಫಾಲೋ ಮಾಡ್ಬೇಕು ಇವರು. ಇಲ್ಲ ಅಂತಂದ್ರೆ ಮತ್ತೆ ಇದೇ ರೀತಿಯಾದಂತಹ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಒಂದ್ ಕಡೆ D C M D K Shivakumar ಅವರ ಮೇಲೆ ಸಾಕಷ್ಟು ಗಂಭೀರವಾದಂತಹ ಆರೋಪಗಳು ಕೂಡ ಕೇಳಿಬಂತು. ರಾಜಕೀಯ ತಿರುವನ್ನ ಕೂಡ ಪಡೆದುಕೊಳ್ತು. ನಟ್ಟು ಬೋಲ್ಟು ಸರಿ ಮಾಡ್ತೀವಿ ಮಾಡ್ತೀವಿ ಅಂತ ಏನು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಒಂದು ಹೇಳಿಕೆಯನ್ನ ಇಲ್ಲಿ ಉಲ್ಲೇಖ ಮಾಡಿ ಸಾಕಷ್ಟು ಟೀಕೆಯನ್ನ ಕೂಡ ಮಾಡಲಾಗಿತ್ತು. ಕಲಾವಿದರಿಗೆ ಈ ರೀತಿಯಾಗಿ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅದಾದ ನಂತರ D C M D K Shivakumar ಅವರ ಮನವಿಯ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು ಡಿ ಕೆ ಶಿವಕುಮಾರ್ ಅವರಿಗೆ. ಸೊ ಮನವಿಯನ್ನ ಮಾಡಿಕೊಂಡ ಬೆನ್ನಲ್ಲೇ ಇದೀಗ D C M D K Shivakumar ಅವರು ಅಸ್ತು ಅಂದಿದ್ರು. ಅಸ್ತು ಅಂದ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯ ಬೀಗ ಓಪನ್ ಆಗಿದೆ. ಇಂದಿನಿಂದ ಎಲ್ಲ ಸ್ಪರ್ಧಿಗಳು ಮತ್ತೆ ಮನೆಗೆ ವಾಪಸ್ ಹೋಗಿ ಎಂದಿನಂತೆ ತಮ್ಮ ತಮ್ಮ ಕೆಲಸದಲ್ಲಿ ಅವರು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದೊಂಥರ ಕೆಲಸನೇ ಅವರಿಗೆ. ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ ಮಾಡೋದೇ ಅವ್ರ ಕೆಲಸ. ಸೊ ಅಲ್ಲಿ ಇದ್ಕೊಂಡು ಆ್ಯಸ್ ಯೂಶುವಲ್ ಹೇಗೆ ನಡೀತಾ ಇತ್ತು ಬಿಗ್ ಬಾಸ್ ಮನೆ ಒಳಗಡೆ, ಅದೇ ರೀತಿಯಾಗಿ ಇವತ್ತಿನಿಂದ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆರಂಭ ಆಗತ್ತೆ. ನೋಡಿ, ರಾತ್ರಿ ಹನ್ನೊಂದು ಮೂವತ್ತೊಂಬತ್ತಕ್ಕೆ ಈ D C M D K Shivakumar ಅವರು ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ಬಿಗ್ ಬಾಸ್ ಚಿತ್ರೀಕರಣ ನಡೀತಾ ಇರುವಂತಹ ಬಿಡದಿಯಲ್ಲಿರುವ ಜಾಲಿವುಡ್ ಆವರಣದ ಸೀಲ್ ತೆಗೆದು ಹಾಕೋದಕ್ಕೆ ಜಿಲ್ಲಾಧಿಕಾರಿಗೆ ನಿರ್ದೇಶನವನ್ನ ನೀಡಿದ್ದೇವೆ ಅಂತ ಕೂಡ ತಿಳಿಸಿದ್ರು. ಇದಕ್ಕೆ ಸುದೀಪ್ ಅವರು ಕೂಡ ಧನ್ಯವಾದವನ್ನ ಕೂಡ ತಿಳಿಸಿದ್ರು. ಈ ಬಿಗ್ ಬಾಸ್ ಮನೆಯ ಬಾಗಿಲು ಬಂದ್ ಮಾಡದ ನಂತರ ಸುದೀಪ್ ಅವರು ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಮಾಡಿರ್ಲಿಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಅವರು ಕೂಡ ಕಾದ್ ನೋಡುವಂತಹ ತಂತ್ರಕ್ಕೆ ಮೊರೆ ಹೋಗಿದ್ರು ಅಂತ ಕಾಣಿಸುತ್ತೆ. ದಾದ ನಂತರ ಸುದೀಪ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, thanks ಹೇಳಿದ್ದಾರೆ D C M D K Shivakumar ಅವರಿಗೆ. ತಂದಿಕ್ಕಿ ತಮಾಷೆ ನೋಡುವಂತಹ ಕೆಲಸವನ್ನ ಮಾಡಲಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇತ್ತು. ನೋಡಿ, ಪರಿಸರ ಅನುಸರಣೆ ಪ್ರಮುಖ ಆದ್ಯತೆಯಾಗಿ ಉಳಿದುಕೊಂಡಿದ್ರೂ ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿಯು ನಿಗದಿಪಡಿಸಿದಂತಹ ಮಾನದಂಡಗಳಿಗೆ, ಆ ಒಂದು ಮಾನದಂಡಗಳ ಅನುಗುಣವಾಗಿ ಉಲ್ಲಂಘನೆಗಳಿಂದ ಆಗಿರುವಂತಹ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಈಗ ಜಾಲಿವುಡ್ ಸ್ಟುಡಿಯೋಗೆ ಸಮಯವನ್ನ ಕೂಡ ನೀಡಲಾಗಿದೆ. ಸೊ ಹತ್ತು ದಿನಗಳ ಕಾಲ ಕಾಲಾವಕಾಶವನ್ನು ಕೊಡಲಾಗಿದೆ. ಸಮಸ್ಯೆಗಳು ಏನೆಲ್ಲ ಇದಾವೋ, ಏನು ನೋಟಿಸನ್ನು ಕೊಟ್ಟಿದ್ರು, ಆ ನೋಟಿಸ್ ಕೊಟ್ಟಿದ್ರ ಹಿನ್ನೆಲೆಯಲ್ಲಿ ಎಲ್ಲ ಸಮಸ್ಯೆಯನ್ನ ಜಾಲಿವುಡ್ ಸ್ಟುಡಿಯೋ.